ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ಮಹಿಳೆಯೊಬ್ಬರನ್ನು ಅಟ್ಟಾಡಿಸಿ ಸರಗಳ್ಳತನ ಮಾಡಲು ಯತ್ನ ಸಿಸಿಟಿವಿಯಲ್ಲಿ ಸೆರೆ. ಮುಳಬಾಗಿಲು ನಗರದ ಹೊರವಲಯದ ಗೋಕುಲನಗರ ಬಡಾವಣೆಯಲ್ಲಿ ಸರಗಳ್ಳರು ಮಹಿಳೆಯನ್ನು ಅಟ್ಟಾಡಿಸಿಕೊಂಡು ಹೋಗಿ ಸರ ಕೀಳಲು ಯತ್ನಿಸಿದ್ದಾರೆ. ಸ್ಕೂಟರ್ನಲ್ಲಿ ತೆರಳುತ್ತಿದ್ದ ಮಹಿಳೆಯನ್ನು ಬೈಕ್ನಲ್ಲಿ ಇಬ್ಬರು ವ್ಯಕ್ತಿಗಳು ಹಿಂಬಾಲಿಸಿಕೊಂಡು ಬಂದಿದ್ದಾರೆ. ಈ ವಿಚಾರ ಗೊತ್ತಾಗುತ್ತಿದ್ದಂತೆ ಮಹಿಳೆ ಸ್ಕೂಟರ್ ನಿಲ್ಲಿಸಿ ಓಡುತ್ತಾರೆ. ಆಗ ಆಗ ಒಬ್ಬ ವ್ಯಕ್ತಿ ಆಕೆಯನ್ನು ಅಟ್ಟಾಡಿಸಿ ಮೇಲೆ ಬಿದ್ದು ಸರ ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತಾನೆ. ಮಹಿಳಾ ಕಿರಿಚಿದ ಕಾರಣ ಆ ವ್ಯಕ್ತಿ ಬೈಕ್ನಲ್ಲಿ ಪರಾರಿಯಾಗುತ್ತಾನೆ. ಈ ದೃಶ್ಯ ಸಿ ಸಿ ಟಿ ವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾನ್ಸ್ಟೇಬಲ್ ಪತ್ನಿಯೂ ಆಗಿರುವ ಮಹಿಳೆಯು ಶಾಲೆಯೊಂದರಲ್ಲಿ ಅತಿಥಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದರು ಎನ್ನಲಾಗಿದೆ. ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
వాళ్ళు వీళ్ళే.
ಅದೇ.
ನೋಡ, ಅಲ್ಲ, ಈ ಕಡೆಯಿಂದ ಎಷ್ಟೋ ಜನ ಬರ್ತಾರಲ್ಲ, ಆ ಟೈಮಲ್ಲಿ ಯಾರು ಬಂದಿಲ್ಲ ನೋಡು.
ಹಾಂ.
ಸರ್, ಟೈಮ್ ನೋಡಿ ಸರ್.
ಟೈಮ್ ಸರ್ ಅದೆಲ್ಲ.
ಕೆಳಗಡೆ ಬಿದ್ರು ಬಿಡ್ಲಿಲ್ಲ ಅಣ್ಣ ನನ್ನ ಅವನು.
ಹೋಗ್ಲಿ ಸರ್, ಅದು ಆರ್ಟಿಫಿಷಿಯಲ್ ಹೋದ್ರೆ ಹೋಯ್ತು. ಮೇಡಮ್ಗೇನು ಆಗಿಲ್ಲ, ಗಾಯತ್ರಿಗೇನು ಆಗಿಲ್ಲ, ಸಾಕು.
ನೋಡಿ, ಈಗ ಬರ್ತಾ ಇದ್ದಾರೆ.
ಅದೇ ಅಣ್ಣ, ಅದೇ ಅದೇ ಹಂಗೆ ಹೇಳ್ತಾ ಇದ್ದಾರೆ.
ನೋಡು, ಅಲ್ಲಿಂದ ಫಾಸ್ಟಾಗೆ ಬರ್ತಾ ಇದ್ದಾರೆ ಸರ್.
ಹ್ಞೂ, ಪಾಪ. ಅದೇ ಮನೆ ಹತ್ರ ನೀವು ಕಾಯ್ತಾ ಇದ್ದೀರಾ ಅಂತ.
ಪಾರ್ಟಿಯಲ್ಲಿ ಬಂದೆ ಅಣ್ಣ ನಾನು.
ನೋಡಿ, ಈಗ ಹಿಂದ್ಗಡೆ ಬರ್ತಾ ಇದ್ದಾರೆ ನೋಡಿ.
ಗಾಡಿಯಲ್ಲಿ ಬಂದೆ ನಾನು.
ಹೇಳಿದ್ರಪ್ಪ ನಮ್ಮ ರಾತ್ರಿ ಫೋನ್ ಇದ್ರು.
ನೋಡು, ಅಲ್ಲೇ ಬರ್ತಾ ಇದ್ದಾರೆ ಅವರು.
ನನ್ನ ಮಕ್ಕಳೆಲ್ಲ ಬರ್ತಾ ಇದ್ದಾರೆ ನೋಡಿ ಸರ್.
ರೋಡಲ್ಲೆಲ್ಲಾದ್ರೂ ಏನಾದ್ರು ಮಾಡಿದ್ರೆ ಏನ ಮಾಡೋದು?
ಇವ್ರು ನೋಡಿದ್ದಾರೆ ಪಾಪ, ಹಿಂದೆ ಬರ್ತಾ ಇರೋದನ್ನ ನೋಡಿ ನೋಡ್ತಾ ಇದ್ದಾರೆ
ನೋಡ,
ಹ್ಞೂ.
ಪಾಪ.
ಅವಳು ನಿಲ್ಸ್ಬಿಟ್ಟು ಹೊಟ್ಟೋಗ್ಬೇಕಾಗಿತ್ತ ಕಡೆ.
ಏನೋ
ಅದೇ
ನೋಡ
ಬರ್ತಿದ್ದಾರೆ ನೋಡಿ.
ಅಯ್ಯೋ, ಬೇಜಾರಾಗೈತೆ ಅಣ್ಣ.
ನೋಡ, ನನ್ನ ಮಗ ಹೆಂಗಿದೆ ನೋಡಿ ಸರ್,
ಏನು ಧೈರ್ಯ ಸರ್, ಭಯ ಇದೆಯಾ ನೋಡಿ ಸರ್ ನನ್ನ ಮಕ್ಕಳಿಗೆ. ಹಾಂ, ಅಯ್ಯೋ
ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಏನಿಲ್ಲ ನೋಡಿ ಸರ್, ನೋಡಿ ಸರ್,
ಹ್ಞೂ, ಸರಿ ಅಣ್ಣ.
ಅಷ್ಟೇ ಅಷ್ಟೇ ಹೊರಟೋದ್ರು ಇವಾಗ.
ಅಯ್ಯೋ, ನೋಡಿ ಸರ್.
ನೋಡಿ ಸರ್.
ವೆಹಿಕಲ್ ಬಂದ್ಬಿಟ್ಟು ಇವಾಗ.
ಹ್ಞೂ, ಬದುಕೋರು ನನ್ನ ಮಗನೇ.
ಓ.